ಸ್ನೇಹಿತರೆ, ನಾಳೆ ಮೊದಲನೇ ಆಷಾಢ ಶುಕ್ರವಾರ. ಈ ಆಷಾಢ ಶುಕ್ರವಾರ ಅಂದರೆ ಅತ್ಯಂತ ಶಕ್ತಿಯುತವಾದಂಥ ದಿನ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಅದರಲ್ಲೂ ಈ ಮೊದಲನೇ ಶುಕ್ರವಾರ ಅಂದರೆ ತುಂಬಾ ಶುಭಪ್ರದಾಯಕವಾದಂತಹ ದಿನ. ಈ ದಿನ ತುಳಸಿ ಗಿಡದ ಮೇಲೆ ಇದನ್ನು ಚೆಲ್ಲಬೇಕು ಸ್ನೇಹಿತರೆ. ಇದನ್ನು ಚೆಲ್ಲಿದರೆ ಖಂಡಿತವಾಗಿಯೂ ಹಣ, ಅದೃಷ್ಟ, ಐಶ್ವರ್ಯ ಕೂಡಿ ಬರುತ್ತೆ. ಮನೆಯಲ್ಲಿ ಯಾವುದೇ ರೀತಿ ಕೆಟ್ಟ ಶಕ್ತಿಗಳಿದ್ರೆ, ದುಷ್ಟ ಶಕ್ತಿಗಳಿದ್ರೆ, ನಿಮ್ಗೆ ಏನೇ ಸಮಸ್ಯೆಗಳಿದ್ರೂ ಕೂಡ ನಿರ್ಮೂಲವಾಗುತ್ತೆ. ಮುಖ್ಯವಾಗಿ ಹಣಕಾಸಿನ ಸಮಸ್ಯೆ, ಕೌಟುಂಬಿಕ ಸಮಸ್ಯೆ, ದಾಂಪತ್ಯ ಸಮಸ್ಯೆ, ಆರೋಗ್ಯದಲ್ಲಿ ಸಮಸ್ಯೆ, ಯಾವುದೇ ರೀತಿ ಸಮಸ್ಯೆಗಳಿದ್ರೂ ಕೂಡ ನಿರ್ಮೂಲವಾಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ತುಳಸಿ ಗಿಡದಲ್ಲಿ ಈ ಒಂದು ಪದಾರ್ಥ ಅಥವಾ ಇದನ್ನು ನೀವು ಚೆಲ್ಲಬೇಕಾಗತ್ತೆ ಸ್ನೇಹಿತರೆ. ಈ ಆಷಾಢ ಮಾಸ ಅಂದ್ರೇ ವಿಶೇಷವಾದಂಥ ಮಾಸ. ಈ ಆಷಾಢ ಮಾಸದಲ್ಲಿ ಎಂತಹ ಪರಿಸ್ಥಿತಿಯಲ್ಲೂ ಕೂಡ ನಾವು ಶುಭ ಕಾರ್ಯಗಳನ್ನು ಮಾಡೋದಿಲ್ಲ. ಅಂದರೆ ಮದುವೆ, ಮುಂಜಿ, ಇನ್ನೇನು ಮತ್ತು ಗೃಹ ಪ್ರವೇಶ ಅಥವಾ ಮನೆ ನಿರ್ಮಾಣ, ಬಿಸ್ನೆಸ್ಗಳನ್ನು ಶುರು ಮಾಡುವಂಥದ್ದು, ಇದ್ಯಾವುದನ್ನು ಕೂಡ ಆಷಾಢ ಮಾಸದಲ್ಲಿ ಮಾಡೋದಿಲ್ಲ. ಈ ಮಾಸಕ್ಕೆ ಏನು ವಿಶೇಷತೆ ಅಂದರೆ, ಈ ಮಾಸದಲ್ಲಿ ನಮಗೆ ಏನಾದರೂ ಕೇಡು ಕಷ್ಟಗಳು ಇದ್ದಂಥ ಸಂದರ್ಭದಲ್ಲಿ ಅದನ್ನು ನಿರ್ಮೂಲ ಮಾಡ್ಕೊಳ್ಳೋದಕ್ಕೆ, ಆಧ್ಯಾತ್ಮಿಕ ಶಕ್ತಿಗಳನ್ನು ವಶಪಡಿಸ್ಕೊಳ್ಳೋದಕ್ಕೆ ಈ ಒಂದು ಮಾಸ ಬಹಳ ಸೂಕ್ತವಾದಂಥ ಮಾಸ, ಅದೃಷ್ಟವನ್ನು ತಂದು ಕೊಡುವಂಥ ಮಾಸ ಅಂತಾನೆ ಹೇಳಲಾಗುತ್ತೆ. ಈ ಒಂದು ಮಾಸದಲ್ಲಿ ಏನಕ್ಕೆ ನಾವು ಈ ಶುಭ ಕಾರ್ಯಗಳು ಜರುಗಿಸೋದಿಲ್ಲ ಅಂದರೆ, ಈ ಒಂದು ಮಾಸದಲ್ಲಿ ಮಹಾವಿಷ್ಣು ಯೋಗ ನಿದ್ರೆಯಲ್ಲಿರ್ತಾರೆ. ಹಾಗಾಗಿ ಯಾವುದೇ ರೀತಿ ಶುಭ ಕಾರ್ಯಗಳನ್ನು ಮಾಡೋದಿಲ್ಲ. ಇನ್ನು ಈ ಮಾಸದ ಬಗ್ಗೆ ಹೇಳ್ಬೇಕು ಅಂದರೆ, ಪೌರ್ಣಮಿಯ ದಿನ ಚಂದ್ರನು ಪೂರ್ವಾಷಾಢ ನಕ್ಷತ್ರದ ಸಮೀಪದಲ್ಲಿ ಸಂಚರಿಸೋದ್ರಿಂದ ಈ ಒಂದು ಮಾಸಕ್ಕೆ ಆಷಾಢ ಮಾಸ ಅಂತ ಕರೀತಾರೆ ಸ್ನೇಹಿತರೆ. ಅಲ್ಲದೆ ಈ ಮಾಸದಲ್ಲಿ ಸೂರ್ಯನು ಕಟಕ ರಾಶಿ ಅಂದ್ರೆ ಕರ್ಕಾಟಕ ರಾಶಿಯಲ್ಲಿ ಪ್ರವೇಶಿಸ್ತಾರೆ. ಅಂದ್ರೆ ಉತ್ತರಾಯಣ ಪೂರ್ತಿಯಾಗಿ ದಕ್ಷಿಣಾಯಣಕ್ಕೆ ಕಾಲಿಡ್ತೇವೆ. ಈ ದಕ್ಷಿಣಾಯನ ನಮಗೆ ಸಂಕ್ರಾಂತಿವರೆಗೂ ಕೂಡ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ಹೊಸದಾಗಿ ಮದುವೆ ಆದಂತಹ ನವದಂಪತಿಗಳು ಒಟ್ಟಿಗೆ ಇರೋದಿಲ್ಲ. ಅಂದ್ರೆ ಅತ್ತೆ ಸೊಸೆ ಒಂದೇ ಮನೆಯಲ್ಲಿ ಹೊಸ್ತಿಲನ್ನ ದಾಟ್ಕೊಂಡಿರಬಾರ್ದು. ಈ ರೀತಿ ಇರೋದ್ರಿಂದ ಮನೆಯಲ್ಲಿ ಕಷ್ಟಗಳು ಬರುತ್ತೆ, ಅತ್ತೆ ಸೊಸೆ ನಡುವೆ ಭಿನ್ನಾಭಿಪ್ರಾಯಗಳು ಬರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನವವಧುವನ್ನ ತನ್ನ ತವರು ಮನೆಗೆ ಕಳಿಸುವಂಥದ್ದಿರುತ್ತೆ. ಇನ್ನು ವೈಜ್ಞಾನಿಕವಾಗಿ ನೋಡೋದಾದ್ರೆ ಸ್ನೇಹಿತರೆ, ಈ ಒಂದು ಮಾಸದಲ್ಲಿ ದಂಪತಿಗಳು ಒಟ್ಟಿಗೆ ಇರೋದ್ರಿಂದ ಗರ್ಭಿಣಿಯಾದಂಥ ಸಂದರ್ಭದಲ್ಲಿ ಮಗು ಬೇಸಿಗೆ ಕಾಲದಲ್ಲಿ ಜನನವಾಗುತ್ತೆ. ಆ ಸಂದರ್ಭದಲ್ಲಿ ತಾಯಿ ಮತ್ತು ಮಗುವಿನ ಆರೈಕೆಯಲ್ಲಿ ಕಷ್ಟ ಆಗುತ್ತೆ, ಆರೋಗ್ಯದಲ್ಲಿ ಏರುಪೇರುಗಳಾಗುತ್ತೆ ಅಂತಾನೆ ನಮ್ಮ ಹಿರೀಕರು ಒಂದಷ್ಟು ವೈಜ್ಞಾನಿಕ ಕಾರಣಗಳನ್ನ ಮನದಲ್ಲಿ ಇಟ್ಕೊಂಡು ಇಂತಹ ಒಂದು ಶಾಸ್ತ್ರ ಸಂಪ್ರದಾಯಗಳನ್ನ ಕೂಡ ನಮಗೆ ರೂಢಿಗೆ ತಂದಿದ್ದಾರೆ ಸ್ನೇಹಿತರೆ. ಹಾಗಾಗಿ ಪ್ರತಿಯೊಂದರಲ್ಲೂ ಕೂಡ ನಮ್ಮ ಒಂದು ಆಚಾರ ವಿಚಾರಗಳಲ್ಲೂ ಕೂಡ ಒಂದಲ್ಲ ಒಂದು ವೈಜ್ಞಾನಿಕ ಕಾರಣಗಳು ಇದೆ ಸ್ನೇಹಿತರೆ. ಇದನ್ನೆಲ್ಲ ನಾವು ಸರಿಯಾದ ರೀತಿಯಲ್ಲಿ ಆಚರಿಸಬೇಕಾಗತ್ತೆ. ಇನ್ನು ದೈವಶಕ್ತಿ ಇರುವಂತಹ ಈ ಒಂದು ತುಳಸಿ ಗಿಡದ ಬಗ್ಗೆ ತಿಳಿಸ್ಕೊಳ್ಳೋದಾದ್ರೆ, ಈ ತುಳು ತುಳಸಿ ಗಿಡ ನಾನು ತಿಳಿಸ್ಕೊಟ್ಟಂಗೆ ದೇವತಾ ವೃಕ್ಷ ಸ್ನೇಹಿತರೆ. ಯಾವ ಮನೆಯಲ್ಲಿ ತುಳಸಿ ಗಿಡ ಇರುತ್ತೋ ಅಲ್ಲಿ ಯಾವುದೇ ರೀತಿಯ ಅತೀಂದ್ರಿಯ ಶಕ್ತಿಗಳು ಇರೋದಿಲ್ಲ. ಅದರಲ್ಲೂ ಈ ಮಾಸದಲ್ಲಿ ಅತೀಂದ್ರಿಯ ಶಕ್ತಿಗಳು ಹೆಚ್ಚಾಗಿ ಸಂಚಾರವಿರುತ್ತೆ ಸ್ನೇಹಿತರೆ. ಹಾಗಾಗಿ ತುಳಸಿ ಗಿಡಕ್ಕೆ ಇದನ್ನ ಚೆಲ್ಲೋದ್ರಿಂದ ನಮ್ಮ ಮನೆಗೆ ಯಾವುದೇ ರೀತಿಯ ಸಕ ಸಂಕಷ್ಟಗಳು ಬರೋದಿಲ್ಲ, ಹಣ ಅದೃಷ್ಟ ಬರುತ್ತೆ. ಎಷ್ಟು ಚೆನ್ನಾಗಿ ತುಳಸಿ ಗಿಡ ಬೆಳೆಯುತ್ತೋ ಅಷ್ಟು ಚೆನ್ನಾಗಿ ಮನೆ ಅಭಿವೃದ್ಧಿ ಆಗುತ್ತೆ ಅಂತಾನೆ ಹೇಳಲಾಗುತ್ತೆ. ಆರೋಗ್ಯದಲ್ಲೂ ಕೂಡ ವೃದ್ಧಿ ಆಗುತ್ತೆ. ಈ ಆಷಾಢ ಮಾಸದಲ್ಲಿ ಆರೋಗ್ಯದಲ್ಲೂ ಕೂಡ ಏರುಪೇರುಗಳಾಗುತ್ತೆ. ಹಾಗಾಗಿ ಆರೋಗ್ಯ ಕೂಡ ವೃದ್ಧಿ ಆಗುತ್ತೆ. ಇನ್ನು ಈ ಮಾಸದಲ್ಲಿ ಗೋರಂಟಿಯನ್ನ ಅಂದ್ರೆ ಮೆಹಂದಿಯನ್ನ ಕೈಗೆ ಕಾಲಿಗೆ ಹಚ್ಕೊಳ್ಳುವಂತ ಒಂದು ಆಚರಣೆ ಇದೆ ಸ್ನೇಹಿತರೆ. ಅದರಲ್ಲೂ ಮದುವೆ ಆಗದಂಥ ಹೆಣ್ಣು ಮಕ್ಕಳು ಈ ಗೋರಂಟಿಯನ್ನ ಹಾಕೊಳ್ಳೋದ್ರಿಂದ ತಾವು ಆಸೆ ಪಟ್ಟಂತಹ ಗಂಡು ಅಂದ್ರೆ ಒಳ್ಳೆಯವರ, ರೂಪವಂತ, ಗುಣವಂತ, ಒಂದು ಆರೋಗ್ಯವಂತ ಗಂಡ ನಮಗೆ ಸಿಗಬೇಕು ಅಂತ ಏನಾದರೂ ಯೋಚನೆ ಇತ್ತು ಅಂತಂದ್ರೆ ಅದು ಸಿಗತ್ತೆ, ಈ ಸಿಗ್ತಾರೆ ಅಂತಾನೆ ಹೇಳಾಗುತ್ತೆ ಈ ಒಂದು ಮಾಸದಲ್ಲಿ ಕೈಗೆ ಗೋರಂಟಿಯನ್ನ ಹಾಕೊಳ್ಳೋದ್ರಿಂದ. ಇನ್ನು ಅದರಲ್ಲೂ ಕೂಡ ನಾವು ಒಂದು ಆರೋಗ್ಯ ಒಂದು ವೈಜ್ಞಾನಿಕವಾಗಿ ನೋಡಬೇಕು ಅಂದ್ರೆ ಈ ಮಾಸದಲ್ಲಿ ದೇಹದಲ್ಲಿ ಉಷ್ಣತೆ ಹೆಚ್ಚಾಗುತ್ತೆ. ದೇಹದ ಉಷ್ಣತೆಯನ್ನ ಸರಿದೂಗಿಸೋದಕ್ಕೆ ನಾವು ಗೋರಂಟಿಯನ್ನ ಹಾಕೊಳ್ಬೇಕು ಆರೋಗ್ಯ ಸಂಬಂಧಿತವಾಗಿ ಅಂತಾನೂ ಕೂಡ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ವಿವಾಹವಾಗದ ಹೆಣ್ಮಕ್ಳು ಈ ಒಂದು ಮಾಸದಲ್ಲಿ ಹೆಚ್ಚು ಗೋರಂಟಿಯನ್ನ ಕೈ ಕಾಲಿಗೆ ಹಾಕೊಳ್ಳೋದನ್ನ ನಾವು ನೋಡ್ಬೋದು ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ನಾನಿವತ್ತು ತುಳಸ್ ತಿಳಿಸ್ಕೊಡೋದು ಕೊಟ್ಟಿರುವಂಥದ್ದು ಈ ಒಂದು ತುಳಸಿ ಗಿಡದ ಪರಿಹಾರ. ಈ ಪರಿಹಾರವನ್ನ ಸ್ನೇಹಿತರೆ ನಾವು ನಾಲ್ಕರಿಂದ ಆರು ಮೂವತ್ತರೊಳಗೆ ನಾವು ಮಾಡ್ಕೊಳ್ಬೇಕು. ಅಂದ್ರೆ ಸಾಯಂಕಾಲ ಮಾಡ್ಕೊಳ್ಬೋದು, ಇಲ್ಲಾಂದ್ರೆ ಬೆಳಗ್ಗೆನೆ ನಾವು ಬೇಗ ಆರು ಗಂಟೆ ಒಳಗೂ ಕೂಡ ಮಾಡ್ಕೊಳ್ಬೋದು. ಬೆಳಗ್ಗೆ ಅಥವಾ ಸಾಯಂಕಾಲ ನಿಮಗೆ ಅನುಕೂಲ ಇರುವಂಥ ಸಂದರ್ಭದಲ್ಲಿ ಮಾಡ್ಕೊಳ್ಳಿ. ಅದರಲ್ಲೂ ಮೊದಲನೇ ಒಂದು ಆಷಾಢ ಶುಕ್ರವಾರ ಆಗಿರೋದ್ರಿಂದ ಸೂರ್ಯೋದಯಕ್ಕೂ ಮುನ್ನ ಎದ್ದು ಮನೆಯನ್ನೆಲ್ಲ ಶುಭ್ರ ಮಾಡಿಕೊಂಡು ಹೊಸ್ತಿಲೆಲ್ಲ ಶುಭ್ರ ಮಾಡ್ಕೊಳ್ಳಿ. ಹೊಸ್ತಿಲಿಗೆ ಸ್ವಲ್ಪ ಗೋಮೂತ್ರ ಎಲ್ಲ ಪ್ರೋಕ್ಷಣೆ ಮಾಡಿಕೊಂಡು ಅರಿಶಿನ ಲೇಪಿಸಿ ರಂಗೋಲಿ ಚೆನ್ನಾಗಿ ಅಲಂಕೃತವಾಗಿ ರಂಗೋಲಿ ಇಡೀ ಸ್ನೇಹಿತರೆ. ಮನೆ ಮುಂದೆ ರಂಗೋಲಿ ಇದ್ದರೆ ತುಂಬಾನೇ ಒಳ್ಳೆಯದಾಗುತ್ತೆ, ಲಕ್ಷ್ಮಿಯ ಒಂದು ಅನುಗ್ರಹ ನಮಗೆ ಆಗುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಮನೆ ಮುಂದೆ ಒಂದು ಒಳ್ಳೆ ರಂಗೋಲಿ ಹಾಕಿ ಇನ್ನು ಪೂಜಾ ಕಾರ್ಯಗಳನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ನಿಮ್ಮ ಪೂಜಾ ಮಂದಿರವನ್ನು ಶುಭ್ರಗೊಳಿಸ್ಕೊಂಡು ಪೂಜಾ ಮಂದಿರದಲ್ಲೂ ಕೂಡ ಒಂದು ಅಷ್ಟದಳ ಪದ್ಮ ರಂಗೋಲಿಯನ್ನು ಹಾಕೊಳ್ಳಿ ಅಕ್ಕಿ ಹಿಟ್ಟಿನಿಂದ. ಹಾಗೆ ಈ ಒಂದು ಮಾಸದಲ್ಲಿ ಶುಕ್ರವಾರದ ದಿನ ಲಕ್ಷ್ಮೀ ವ್ರತಾಚರಣೆಯನ್ನ ಕೂಡ ಮಾಡಿದ್ರಿ ಅಂದ್ರೆ ಆಷಾಢ ಲಕ್ಷ್ಮೀ ವ್ರತಾಚರಣೆ ಹಣ ಐಶ್ವರ್ಯ ವೃದ್ಧಿ ಆಗುತ್ತೆ ಅಂತಾನೆ ಹೇಳಲಾಗುತ್ತೆ. ಇನ್ನು ಆಷಾಢ ಶುಕ್ರವಾರ ಆಗಿರೋದ್ರಿಂದ ಈ ದಿನ ನೀವು ಉಪ್ಪಿನ ದೀಪ ಆರಾಧನೆ ಅಥವಾ ಐಶ್ವರ್ಯ ದೀಪ ಅಂತ ಏನು ಕರಿತೀವಿ ಅದನ್ನ ಕೂಡ ನೀವು ಮಾಡ್ಕೊಳ್ಬೋದು ಸ್ನೇಹಿತರೆ. ನಿಮ್ಮ ಸಮಸ್ಯೆಗಳನ್ನೆಲ್ಲ ನೀವು ದೂರ ಮಾಡ್ಕೊಳ್ಬೋದು. ಒಂದು ಶುಭವಾದಂತಹ ಒಂದು ದಿನ, ಶುಭವಾದಂತಹ ಒಂದು ಅದೃಷ್ಟವನ್ನ ತಂದುಕೊಡುವಂತ ಆಷಾಢ ಶುಕ್ರವಾರ ಸ್ನೇಹಿತರೆ. ಸ್ನಾನ ಎಲ್ಲ ಮುಗಿಸ್ಕೊಂಡು, ತಲೆ ಸ್ನಾನವೆಲ್ಲ ಮುಗಿಸ್ಕೊಂಡು ಕಪ್ಪು ವರ್ಣದ ಬಟ್ಟೆಯನ್ನ ಧರಿಸಬೇಡಿ. ಕೆಂಪು, ಹಸಿರು, ಹಳದಿ ಶುಭವಾದ ಬಣ್ಣದ ಬಟ್ಟೆಗಳನ್ನ ಧರಿಸ್ಕೊಂಡು ಅಮ್ಮನವರಿಗೆ ದೀಪಾರಾಧನೆ ಒಂದು ಮಾಡ್ಕೊಳ್ಳಿ ಸ್ನೇಹಿತರೆ. ನೀವೇನಾದರೂ ವ್ರತಾಚರಣೆ ಮಾಡದೆ ಹೋದ್ರೂ ಕೂಡ ದೀಪಾರಾಧನೆ ಮಾಡಿಕೊಂಡು ಲಕ್ಷ್ಮೀ ದೇವಿಗೆ ಒಂದು ಬೆಲ್ಲದ ತುಂಡಾಗ್ಲಿ, ಬಾಳೆಹಣ್ಣಾಗ್ಲಿ, ಹಸಿ ಹಾಲಾಗ್ಲಿ ಏನಾದರೂ ಒಂದು ನೈವೇದ್ಯವನ್ನ ಈ ದಿನ ಇಡಿ. ಇದೆಲ್ಲ ಪೂಜೆ ಪುನಸ್ಕಾರಗಳನ್ನೆಲ್ಲ ಮುಗಿಸ್ಕೊಂಡು ನೀವು ಸಾಯಂಕಾಲ ಒಂದು ನಾಲ್ಕು ಗಂಟೆಯಿಂದ ಒಂದು ಆರು ಮೂವತ್ತರ ಒಳಗಾಗಿ ಸ್ನೇಹಿತರೆ ಈ ಒಂದು ಪರಿಹಾರವನ್ನು ನೀವು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಈ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ನೀರು ಸ್ನೇಹಿತರೆ. ನೀರು ಅಂದರೆ ಪಂಚಭೂತಗಳಲ್ಲಿ ಒಂದು. ಯಾಕಂದರೆ ನಾವು ಪಂಚಭೂತದಲ್ಲಿ ಈ ನೀರಿಗೆ ಅತ್ಯಂತ ಒಂದು ಅಗ್ರಗಣ್ಯ ಸ್ಥಾನವನ್ನ ಕೊಟ್ಟಿದ್ದೀವಿ. ಯಾಕಂದ್ರೆ ಮನುಷ್ಯ ಒಂದು ಬದುಕಬೇಕು ಅಂದ್ರೆ ನೀರು ಅತ್ಯಂತ ಪ್ರಮುಖವಾಗಿ ಬೇಕಾಗಿರುವಂಥದ್ದು. ಈ ನೀರಿಗೆ ಅತೀವವಾದಂಥ ಶಕ್ತಿ ಇದೆ ಸ್ನೇಹಿತರೆ. ನೀರು ಈ ಗಿಡ ಚೆನ್ನಾಗಿ ಬೆಳೆಯೋದಕ್ಕೂ ಕೂಡ ಸಹಾಯ ಆಗೋದ್ರಿಂದ ಒಂದು ಗಾಜಿನ ಲೋಟದಲ್ಲಿ ನೀರನ್ನು ತೆಗೆದುಕೊಳ್ಳಿ. ಗಾಜು ಅಂದ್ರೆ ಕುಜಕಾರಕ, ಹಾಗಾಗಿ ಗಾಜಿನ ಲೋಟದಲ್ಲಿ ತೆಗೆದುಕೊಳ್ಳಿ ಅಥವಾ ತಾಮ್ರದ ಚೆಂಬಲ್ಲೂ ಕೂಡ ನೀವು ತೆಗೆದುಕೊಳ್ಬೋದು ಸ್ನೇಹಿತರೆ. ಈ ನೀರನ್ನ ತೆಗೆದುಕೊಂಡು ಈ ನೀರಿಗೆ ಸ್ವಲ್ಪ ನೀವು ಹಾಲನ್ನ ಬೇಕಾದ್ರೂ ಬೆರೆಸ್ಕೊಳ್ಬೋದು. ಇದು ನಿಮ್ಗೆ ಬೇಕಾದ್ರೆ ಬೆರೆಸ್ಕೊಳ್ಬೋದು, ಇಲ್ಲದೇ ಇದ್ರೆ ಪರವಾಗಿಲ್ಲ. ಇದ್ರ ಜೊತೆಗೆ ಸ್ವಲ್ಪ ಗಂಧವನ್ನ ಕೂಡ ಬೆರೆಸ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಗಂಧ ಅಂದ್ರೆ ಸುಗಂಧ ದ್ರವ್ಯ, ಗಂಧ ಅಂದ್ರೆ ದೇವಾನು ದೇವತೆಗಳಿಗೆ ಪ್ರಿಯಕರವಾದಂಥ ಒಂದು ಪದಾರ್ಥ. ಈ ಗಂಧವನ್ನ ಕೂಡ ಸ್ವಲ್ಪ ನೀವು ಬೆರೆಸ್ಕೊಳ್ಳಿ ಒಂದು ಲೋಟ ನೀರಿಗೆ. ಹಾಗೆ ಸ್ನೇಹಿತರೆ, ಇದಕ್ಕೆ ಬೆಲ್ಲದ ತುಂಡನ್ನ ಕೂಡ ಸೇರಿಸ್ಕೊಳ್ಳಿ. ಬೆಲ್ಲದ ತುಂಡು ಅಂದ್ರೆ ಶುಭಕ್ಕೆ ಶುಭ ಸಿಗ್ಬೇಕು ಅಂದ್ರೆ ಬೆಲ್ಲ ಅವಶ್ಯಕತೆ. ಈ ಸಿಹಿ ಪದಾರ್ಥದಿಂದ ಈ ಒಂದು ಈ ಬೆಲ್ಲವನ್ನ ಪುಡಿ ಮಾಡಿ ನೀರಲ್ಲಿ ಬೆರೆಸಿ ಇದನ್ನೆಲ್ಲ ಕೂಡ ನಾವು ಇದಕ್ಕೆ ಹಾಕೋದ್ರಿಂದ ಗಿಡಕ್ಕೆ ಒಂದು ಒಳ್ಳೆ ಪೋಷಕಾಂಶ ಸಿಗುತ್ತೆ, ಗಿಡ ಚೆನ್ನಾಗಿ ಬೆಳೆಯುತ್ತೆ. ಒಂದು ಅರ್ಥ ಮಾಡ್ಕೊಳ್ಬೇಕಾಗಿರೋದು, ನಾವು ಗಿಡವನ್ನು ಎಷ್ಟು ಚೆನ್ನಾಗಿ ನಾವು ಬೆಳೆಸ್ತೀವೋ ಅಷ್ಟು ಚೆನ್ನಾಗಿ ಮನೆ ವೃದ್ಧಿ ಆಗುತ್ತೆ. ಹಾಗಾಗಿ ಈ ಬೆಲ್ಲದ ನೀರು ಕೂಡ ಗಿಡಕ್ಕೆ ಒಳ್ಳೆ ಪೋಷಕಾಂಶವನ್ನ ತಂದು ಕೊಡುತ್ತೆ. ಈ ಒಂದು ಬೆಲ್ಲ ಕೂಡ ಸೇರಿಸೋದ್ರಿಂದ ಭೂಮಿಯನ್ನ ಕೊಂಡ್ಕೊಳ್ಳುವಂಥದ್ದು, ಗೃಹ ನಿರ್ಮಾಣ ಮಾಡುವಂಥದ್ದು, ಆಸೆ ಪಟ್ಟಿದ ವಸ್ತುಗಳನ್ನ ಖರೀದಿ ಮಾಡ್ಕೊಳ್ಳೋದಕ್ಕೆ ಇದೆಲ್ಲವೂ ಕೂಡ ಒಂದು ಒಳ್ಳೆಯದನ್ನ ಮಾಡುತ್ತೆ. ಅದಾಗುವಂತೆ ಮಾಡುವಂಥ ಶಕ್ತಿ ಈ ಬೆಲ್ಲದ ತುಂಡಿಗಿದೆ. ಹಾಗಾಗಿ ನೀರು, ಗಂಧ, ಬೆಲ್ಲ ಇಷ್ಟು ಪದಾರ್ಥವನ್ನ ತೆಗೆದುಕೊಂಡು ಮಿಶ್ರಣ ಮಾಡಿ ಅನಂತರವಾಗಿ ಇದನ್ನ ಫಸ್ಟ್ ತುಳಸಿ ಗಿಡದ ಮೇಲೆ ನೀವು ಮೂರು ಬಾರಿ ಹಾಕಬೇಕು. ಫಸ್ಟ್ ದೀಪಾರಾಧನೆ ಎಲ್ಲ ಮಾಡಿಕೊಂಡು ತುಳಸಿ ದೇವಿಗೆ ಮೂರು ಬಾರಿ ಈ ನೀರನ್ನ ತುಳಸಿ ಗಿಡದ ಮೇಲೆ ಹಾಕಿ ಆಮೇಲೆ ಬುಡಕ್ಕೆ ಹಾಕ್ಬಿಡಿ ಸ್ನೇಹಿತರೆ. ಇಷ್ಟು ಮಾಡಿಕೊಂಡು ಧೂಪ ದೀಪಗಳನ್ನ ಮಾಡಿ ಪ್ರದಕ್ಷಿಣೆಯನ್ನ ಮಾಡ್ಕೊಳ್ಳಿ ಸ್ನೇಹಿತರೆ. ಇಷ್ಟೇ ತುಂಬ ಸರಳವಾಗಿ ನಾವು ಮಾಡ್ಕೊಳ್ಳುವಂಥದ್ದು. ಈ ದಿನ ಯಾವುದೇ ಕಾರಣಕ್ಕೂ ತುಳಸಿ ಗಿಡಕ್ಕೆ ರಾತ್ರಿ ಸಮಯದಲ್ಲಿ ನೀರನ್ನು ಹಾಕಬೇಡಿ. ಆಮೇಲೆ ತುಳಸಿ ಗಿಡವನ್ನು ಕೀಳುವಂಥದ್ದನ್ನು ಮಾಡಬಾರ್ದು. ಯಾಕಂದರೆ ಯಾವುದೇ ನಾವು ಪೂಜೆ ಮಾಡುವಂಥ ಗಿಡವನ್ನು ನಾವು ಯಾವುದೇ ಕಾರಣಕ್ಕೂ ಕೀಳಬಾರ್ದು, ಎಲೆಯನ್ನು ಕೀಳಬಾರ್ದು. ಹಾಗಾಗಿ ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ, ಅದೃಷ್ಟವಂತರಾಗ್ತೀರಾ, ಹಣಕಾಸಿನ ವೃದ್ಧಿ ಆಗುತ್ತೆ, ಕಷ್ಟಗಳೆಲ್ಲವೂ ದೂರವಾಗುತ್ತೆ, ವಿಪರೀತವಾದಂತಹ ಧನಪ್ರಾಪ್ತಿ ಯೋಗ ನಿಮಗೆ ಬರುತ್ತೆ. ಪ್ರತಿ ಆಷಾಢ ಶುಕ್ರವಾರದ ದಿನನೂ ಇದೇ ಪ್ರಕಾರದಲ್ಲಿ ಸಾಯಂಕಾಲ ನೀವು ಮಾಡ್ಕೊತ ಬಂದ್ರಿ ಅಂದರೆ ಈ ಆಷಾಢ ಮುಗಿಯೋದ್ರೊಳಗಡೆನೆ ನಿಮಗೆ ಗೊತ್ತಾಗುತ್ತೆ ನಿಮ್ಮ ಮನೆಯಲ್ಲಾಗುವಂಥ ಅಭಿವೃದ್ಧಿ, ನಿಮ್ಮ ಕಷ್ಟಗಳೆಲ್ಲ ದೂರ ಆಗುತ್ತೆ, ಅದೃಷ್ಟ ಕೂಡಿ ಬರುತ್ತೆ. ಲಕ್ಷ್ಮಿ ಮತ್ತು ನಾರಾಯಣರ ಅನುಗ್ರಹ ಸದಾಕಾಲ ನಿಮ್ಮ ಮನೆಯಲ್ಲಿ ಇರುತ್ತೆ. ಯಾಕಂದರೆ ಈ ತುಳಸಿ ಸಾಕ್ಷಾತ್ ಲಕ್ಷ್ಮಿ ಸ್ವರೂಪ. ಹಾಗಾಗಿ ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೆ ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.